pc Mohan ಅವರು ನಿಂತಿದ್ದಾರೆ bjp ಯಿಂದ. ಸೊ congress ನಿಂದ ಮನ್ಸೂರ್ ಅಲಿಖಾನ್ ಅವರು ಸ್ಪರ್ಧೆ ಮಾಡ್ತಾ ಇರುವಂತದ್ದು. ಇಲ್ಲಿ CV ರಾಮನಗರದಲ್ಲಿ ಅಭಿವೃದ್ಧಿ ಕೆಲಸಗಳಾಗಿದ್ಯಾ, ಏನ್ ಅನ್ಸುತ್ತೆ?
ಮೇಡಮ್, ಅವ್ರು ಮಾಡಿದ್ದಾರೆ ಆಲ್ರೆಡಿ, ಎಲ್ಲ ಏನೇನು ಮಾಡಬೇಕು ಎಲ್ಲ ಮಾಡಿದ್ದಾರೆ ಅವರು ಅಷ್ಟು. ಆದರೆ ಇನ್ನೂ ಇಂಡಿಯಾದಲ್ಲಿ ಬರಬೇಕಾದ್ರೆ BJPನ ಬರಬೇಕು, BJPನ. ಯಾಕೆ ಇವಾಗ ಇವ್ರನ್ನ ಸರ್ ಮೋಹನ್ ಅವರೇ.
ಇಲ್ಲಿ ಈ ಬಾರಿ ಯಾರು ಗೆಲ್ತಾರೆ MP elections? ಓಕೆ, ಸೊ ಇಲ್ಲಿ ಏನೆಲ್ಲ ಸಮಸ್ಯೆಗಳು ಇನ್ನೂ ಇದೆ, ಏನ್ ಅಭಿವೃದ್ಧಿ ಆಗ್ಬೇಕು ಅನ್ಸುತ್ತೆ?
ಮೇಡಮ್, ಬರೀ 50% ಆಗಿದೆ ಮೇಡಮ್, ಇನ್ನೂ ನಡಿಬೇಕು, ಇನ್ನೂ ತುಂಬ ಆಗಲೇಬೇಕು ಮೇಡಮ್ ಇಲ್ಲಿ. ಯಾಕೆಂದರೆ ಏನೇನು ಆಗಬೇಕಂತ ಇನ್ನೂ ಫರ್ದರ್ ಹೇಳೋಕ್ಕಾಗಲ್ಲ. ಯಾಕೆಂದರೆ ಇನ್ನೂ ಒಂದು ಅನ್ಎಂಪ್ಲಾಯ್ಮೆಂಟ್ ಇದೆ. ಆದರೆ ಕರ್ನಾಟಕದಲ್ಲಿ ಆ್ಯಕ್ಚುಲಿ ಬಂದು ಬೇರೆ ಸ್ಟೇಟ್ವರು ಬಂದೇ ಇಲ್ಲಿ ಇದ್ದಾರೆ ಮೇಡಮ್. ಬಂದು ಇವಾಗ ನೋಡ್ರಿ, ಇವಾಗ ಸ್ವಿಗ್ಗಿಯವ್ರು ಇದ್ದಾರೆ, ಅವ್ರು ಪರ್ ಡೇ ಬಂದು ಅವ್ರು 2000 ರುಪೀಸ್ ಅರ್ನ್ ಮಾಡ್ತಾರೆ. ಆದರೆ ಕರ್ನಾಟಕದಲ್ಲಿ ಇವರು ಇವನ್ 500 ರುಪೀಸ್ ಅರ್ನ್ ಮಾಡೋಕ್ಕೂ ಕಷ್ಟ ಆಗಿದೆ. ಈ ಥರ ಇದೆ. ಜಸ್ಟ್ ಇವಾಗ ಏನಾಗಬೇಕಂದ್ರೆ ಆ್ಯಕ್ಚುಲಿ ಇಲ್ಲಿರುವ ಲೋಕಲ್ ಏರಿಯಾದಲ್ಲಿರೋ ಜನಕ್ಕೆ ಬಂದು ಕೆಲಸ ಕೊಡಬೇಕು, ಅಲ್ಲಿಂದ ಇದು ಮಾಡಬೇಕಾಗಿದೆ ಮೇಡಮ್. ಇದು ನೋಡಿ,
ಏನಾದ್ರೂ ಸಮಸ್ಯೆ ಇದ್ರೆ ಇಲ್ಲಿ ಸ್ಪಂದಿಸ್ತಾರೆ ಎಂಪಿಗಳು.
MPಗಳು ಬರ್ತಾರೆ ಮೇಡಮ್, MPಗಳು ಅಂತ ಹಾಂ
ಓಕೆ, ಸೊ ಇಷ್ಟು ವರ್ಷಗಳ ಕಾಲ ಕೂಡ ಫ್ರೀ ಯೋಜನೆ ಇರ್ಲಿಲ್ಲ, ಫ್ರೀ ಯೋಜನೆ ಬೇಕಿತ್ತು ಅನ್ಸುತ್ತಾ?
ಇಲ್ಲ ಮೇಡಮ್, ಫ್ರೀ ಯೋಜನೆ ಬೇಕಾಗಿನೇ ಇಲ್ಲ ಮೇಡಮ್. ಕೆಲಸ ಸಿಕ್ಕಿದ್ರೆ ಸಾಕು ಮೇಡಮ್. ಇವಾಗ ಅನ್ಎಂಪ್ಲಾಯ್ಮೆಂಟ್ ಇರಬಾರ್ದು ಮೇಡಮ್.
ಅನ್ಎಂಪ್ಲಾಯ್ಮೆಂಟ್.
ಒಂದು ಕಳ್ತನ ಆಗತ್ತೆ ಅಂದರೆ because of ಅನ್ಎಂಪ್ಲಾಯ್ಮೆಂಟ್ನ. ಯಾಕೆಂದರೆ ಇವಾಗ ಕೆಲಸ ಇಲ್ಲ ಅಂದ್ರೆ ಅವ್ರು ಏನು ಮಾಡ್ತಾರೆ, ಇವಾಗ ನನ್ನ ನಂಬ್ಕೊಂಡು ನಮ್ಮ ಫ್ಯಾಮ್ಲಿ ಇರುತ್ತೆ, ಅವ್ರು ಬಂದು ನನಗೆ ಟಾರ್ಚರ್ ಮಾಡ್ತಾರೆ. ನಾನು ನನಗೆ ಟಾರ್ಚರ್ ಮಾಡಿ ಏನು ಮಾಡ್ಬೇಕು, ನಾನು ಕಳ್ತನ ಮಾಡಲೇಬೇಕು. ಆ ಥರ ಸಿಚುವೇಶನ್ ಇರುತ್ತೆ. ಅದೇ ಮೇಡಮ್.
ಓಕೆ, ನೆಕ್ಸ್ಟ್ ಪ್ರಧಾನಿ ಯಾರಾಗ್ಬೇಕು ನಿಮಗೆ?
ಮೋದಿನ ಬರ್ಬೇಕು ಮೇಡಮ್.
ಯಾಕೆ ಅಂತ?
ಮೇಡಮ್, ಆ್ಯಕ್ಚುಲಿ ಬಂದು ಮೋದಿ ಬಂದರೆ ನೆಕ್ಸ್ಟ್ ಬಂದು ಫ್ಯೂಚರ್ನಲ್ಲಿ ಏನಾಗುತ್ತೆ ಅಂದರೆ, ನಮ್ಮ ಇಂಡಿಯಾ ಬಂದು already it has been high level ಹೋಗ್ತಾ ಇದೆ. ಫಸ್ಟು ಇರುವಾಗ ಅದು ಇದ್ದಿರೋದು ಕೆಡೆಯಿಂದ ಇವಾಗ ಟಾಪ್ನಲ್ಲಿ ಬರ್ತಾ ಇದೆ. ಇನ್ನು ಇಂಡಿಯಾ ಬಂದು ಫಸ್ಟ್ ಪ್ಲೇಸ್ನಲ್ಲಿ ಬರಬೇಕು ಥ್ರೂಔಟ್ ಪ್ರಪಂಚದಲ್ಲೇ.
ಸೊ ನಿಮ್ಮ ಓಟು?
ಅದನ್ನು ಮತ್ತು ನಾನು ಓಟು ಮೋದಿಗೆ.
ಸೊ bjp ಯಿಂದ pc Mohan ಅವರು ಇಲ್ಲಿ ಪ್ರತಿನಿಧಿಸ್ತಾ ಇದ್ದಾರೆ, ಜೊತೆಗೆ MP election ನಲ್ಲಿ congress ನಿಂದ Mansoor Ali Khan. So CV ರಾಮನಗರದಲ್ಲಿ ಏನೆಲ್ಲ ಸಮಸ್ಯೆ ಇದೆ, ಯಾರು ವಿನ್ ಆಗ್ಬೋದು ಅನ್ಸುತ್ತೆ MP elections?
Mohan Mohan.
ಯಾಕೆ ಅಂತ?
ಇಲ್ಲ, ಇಲ್ಲಿ ರಘು ಇದ್ದಾರಲ್ಲ, ಅವರಿಂದ ಅವರು MP.
ಜೋರಾಗಿ ಮಾತಾಡಿ.
ಇಲ್ಲ, ರಘು ಇದ್ದಾರಲ್ಲ, ಅವ್ರು ಬಂದು ತುಂಬ ಎಲ್ಪ್ ಮಾಡ್ತಾಯಿದ್ದಾರೆ.
pc Mohan ಅವರು
ಹಾಂ, ಅವ್ರದ್ದು ದೊಡ್ಡ MP, ಇವರು MLA, ಇವರು ಇದು ಮಾಡ್ತಾರೆ.
MLA. ಓಕೆ, ಸೊ congress ಯಾಕೆ ಬೇಡ ಅನ್ಸುತ್ತೆ?
ನಾನು ಬೇಡ ಅನ್ನಲಿಲ್ಲ, ಇಲ್ಲಿ ಬರೋದೇ ಅವರೇ, PC Mohan, Raghu sir, ಬೇರೆ ಯಾರೂ ಬರೋದಿಲ್ಲ, ಚಾನ್ಸೇ ಇಲ್ಲ.
ಚಾನ್ಸೇ ಇಲ್ಲ. ಯಾಕೆ ಅಂತ?
ಇಲ್ಲ, ನಾನು 15 ವರ್ಷ 20 ವರ್ಷದಿಂದ ನೋಡ್ತಾ ಇದ್ದೀನಿ. ಅವರು ಕೋವಿಡ್ ಟೈಮಲ್ಲಿ,
congress ಕೊಟ್ಟಿರೋ ಫ್ರೀ ಯೋಜನೆಗಳು ಬೇಕಿತ್ತಾ?
ಇಲ್ಲ, ಕೋವಿಡ್ ಟೈಮಲ್ಲಿ ಅವರು ಎಲ್ಪ್ ಮಾಡಿದ್ದಾರೆ.
congress ಕೊಟ್ಟಿರೋ ಫ್ರೀ ಯೋಜನೆ ಬೇಕಿತ್ತು ಅನ್ಸುತ್ತಾ?
ಇಲ್ಲ, ಅದು ಸುಮ್ಮನೆ ಮಾಡ್ತಾ ಇದ್ದಾರೆ ಅಷ್ಟೇ, ಏನು
ಇನ್ನು ಕೊಡಲ್ಲ ಅನ್ಸುತ್ತೆ.
ಕೊಡ್ತಾರೆ.